Hi hello friends, welcome back to my channel. ಈ ಜೀವಕ್ಕೆ ಜೀವ ನೀನು ಭಾಗ ಮೂರು. ಫ್ಲ್ಯಾಟಿಗೆ ವಾಪಸ್ಸಾದ ಸಾಮ್ರಾಟ್ ಕೊನೆಯದಾಗಿ ಅವನೆಲ್ಲ ವಸ್ತುಗಳನ್ನು ಪ್ಯಾಕ್ ಮಾಡುತ್ತಿದ್ದರೆ ಆರ್ಯ ಕೂಡ ಮಾತನಾಡದೆ ಅವನಿಗೆ ಸಹಾಯ ಮಾಡುತ್ತಿದ್ದನು. ಇನ್ನೇನು ಕೆಲವೇ ಗಂಟೆಗಳಲ್ಲಿ ಶಾಶ್ವತವಾಗಿ ದೂರವಾಗುತ್ತಿರುವ ಅಗಲಿಕೆಯ ನೋವು ಅವರಿಬ್ಬರ ಮನಸ್ಸಲ್ಲಿದ್ದರೂ ತಮ್ಮ ದುಃಖವನ್ನೆಲ್ಲ ಮರೆಮಾಚಿ ನಗುವಿನ ಮುಖವಾಡ ಹೊದ್ದಿದ್ದರು. ಏರ್ಪೋರ್ಟ್ಗೆ ಹೋಗಲು ಕೇವಲ ಎರಡು ಗಂಟೆಗಳು ಮಾತ್ರ ಉಳಿದಿತ್ತು. ಪ್ಯಾಕಿಂಗ್ ಮುಗಿಸಿದ ಇಬ್ಬರು ಬ್ಯಾಗನ್ನು ಹೊರಗಡೆ ತಂದಿಟ್ಟರು. ಸಾಮ್ರಾಟ್ ಅವನ ಪಾಸ್ಪೋರ್ಟ್, ವೀಸಾ ಡಾಕ್ಯುಮೆಂಟ್ಸ್ ಕೊನೆಯದಾಗಿ ಚೆಕ್ ಮಾಡುತ್ತಿದ್ದರೆ ಅವನೆದುರು ನಿಂತ ಆರ್ಯ, "ಸಾಮ್ರಾಟ್, I need to talk" ಎಂದನು. ತಲೆಯೆತ್ತಿ ಕಣ್ಣೀರು ತುಂಬಿಕೊಂಡು ನಿಂತಿರುವವನ ಮುಖವನ್ನು ನೋಡಿ ಅವನ ಕಣ್ಣುಗಳು ಮಂಜಾಗಿದ್ದವು. ತಕ್ಷಣ ಎದ್ದು ಗೆಳೆಯನನ್ನು ಗಟ್ಟಿಯಾಗಿ ತಬ್ಬಿಕೊಂಡು, ಆರ್ಯ, ಈಗ ನೀನೆಷ್ಟು ನೋವು ಅನುಭವಿಸುತ್ತಿದ್ದೀಯೋ ಅದರ ಹತ್ತು ಪಟ್ಟು ಜಾಸ್ತಿ ನನಗೆ ನೋವಾಗುತ್ತಿದೆ. ನಿಜವಾಗಲೂ ನನಗೆ ಇಲ್ಲಿಂದ ಹೋಗಲು ಇಷ್ಟವಿಲ್ಲ. ಆದರೆ ನನ್ನ ಕರ್ತವ್ಯ, ಜವಾಬ್ದಾರಿಗಳು ನನ್ನನ್ನು ಕೈ ಬೀಸಿ ಕರೆಯುತ್ತಿವೆ. I have to go ಎಂದು ಅವನಿಂದ ದೂರ ಸರಿದು, ಡ್ಯಾಡ್ ಬಿಸಿನೆಸ್ ಬೋರ್ ಅನಿಸಿದರೆ ಪ್ಲೀಸ್ ಭಾರತಕ್ಕೆ ಬಾ. ನನ್ನೊಂದಿಗೆ ನಮ್ಮ ಕಂಪನಿಯಲ್ಲಿ ನನಗೆ ಸಹಾಯ ಮಾಡುತ್ತಾ ಅಲ್ಲೇ ಉಳಿದುಬಿಡು. ಇಲ್ಲಿ ಹೇಗೂ ಚಟರ್ಜಿ ಅಂಕಲ್ ಹಾಗೂ ಉಜ್ವಲ್ ಭಾವ ಇದ್ದಾರಲ್ಲ. ಇದೊಂದು ಸಜೆಷನ್ ಅಷ್ಟೇ, ಅಲ್ಲಿಗೆ ಬಾ ಎಂದು ಬಲವಂತ ಮಾಡುತ್ತಿಲ್ಲ. ಹಾಗೆಯೇ ಜೀವಮಾನ ಪೂರ್ತಿ ನಾವಿಬ್ಬರೂ ಜೊತೆಯಲ್ಲಿರಲು ಆಗೋಲ್ಲ. ಯಾಕೆಂದರೆ ಈ ಸಮಾಜ ನಮಗಿಬ್ಬರಿಗೂ ಬೇರೆ ಟೈಟಲ್ ಕೊಡಬಹುದು.
ಎಂದು ಕಣ್ತೆರೆದು ನಕ್ಕಾಗ ಆರ್ಯ ಕೂಡ ಕಣ್ಣಂಚನ್ನು ಒರೆಸಿಕೊಂಡು ನಕ್ಕನು. ಆರ್ಯ, ನಿನಗೊಂದು ತುಂಬ ಮುಖ್ಯವಾದ ವಿಷಯ ಹೇಳಬೇಕು. ಪ್ಲೀಸ್ ಮದುವೆಯಾಗು. ನನ್ನ ಹಾಗೆ ನಿನ್ನ ಯೌವನ ಹಾಳು ಮಾಡಿಕೊಳ್ಳಬೇಡ. ಎಂಜಾಯ್ ಮಾಡು. ನನಗೆ ಇಂತಹ ಜೀವನ ಆಯ್ಕೆ ಮಾಡಲು ನನ್ನದೇ ಆದ ಕಾರಣಗಳಿದ್ದವು. ಆದರೆ ನೀನು ನನ್ನ ಹಾಗಲ್ಲ. ನೀನು ಪ್ರತಿಯೊಂದು ಹುಡುಗಿಯೂ ಕನಸು ಕಾಣುವ ಹುಡುಗ. Think about it. ಕೊನೆಯದಾಗಿ I will miss you like hell bro ಎಂದವನ ಧ್ವನಿ ಗದ್ಗದಿತವಾಗಿತ್ತು. ಸಾಮ್ರಾಟ್ ಭುಜವನ್ನು ಬಳಸಿದ ಆರ್ಯ, ನಾನು ಕೂಡ ನಿನ್ನನ್ನು ತುಂಬ ಮಿಸ್ ಮಾಡಿಕೊಳ್ಳುತ್ತೇನೆ. ಮುಂದೇನೋ ಗೊತ್ತಿಲ್ಲ, ಇಲ್ಲಿ ಬೋರ್ ಆದರೆ ಖಂಡಿತ ನೀನಿದ್ದಲ್ಲಿಗೆ ಬಂದು ಬಿಡುತ್ತೇನೆ. ನಿನ್ನಲ್ಲೊಂದು ತುಂಬ ಮುಖ್ಯವಾದ ವಿಷಯ ಹೇಳಬೇಕು ಸಾಮ್ರಾಟ್. ನಿನಗಿಷ್ಟವಿಲ್ಲದ ಯಾವ ಕೆಲಸವನ್ನೂ ಮಾಡಬೇಡ. ಒಂದು ಕಾಲದಲ್ಲಿ ನೀನು ಕೆಟ್ಟವನಾಗಿದ್ದೆ. ಆದರೆ ಈಗ ನೀನು ಪೂರ್ತಿಯಾಗಿ ಬದಲಾಗಿದ್ದೀಯ. ಹಾಗಾಗಿ ಪದೇ ಪದೇ ನಿನ್ನ ಭೂತಕಾಲವನ್ನು ನೆನಪಿಸಿಕೊಂಡು ನಿನ್ನೆಲ್ಲ ಭವಿಷ್ಯದ ವಿಷಯದಲ್ಲಿ ರಾಜಿ ಮಾಡಿಕೊಳ್ಳುವುದು.
ನನಗೇಕೋ ಸರಿ ಕಾಣಿಸುತ್ತಿಲ್ಲ. I mean ನಿನ್ನ ಮತ್ತು ಸಿಂಚನಾಳ ಮದುವೆ. ಪ್ಲೀಸ್ ಅದರ ಬಗ್ಗೆ ಇನ್ನೊಮ್ಮೆ ಯೋಚಿಸು. ಇನ್ನೊಬ್ಬರ ಖುಷಿಗಾಗಿ ನಿನ್ನ ಜೀವನವನ್ನೇ ತ್ಯಾಗ ಮಾಡಬೇಡ. ಬಹುಶಃ ಇದೇ ಒಂದು ವಿಷಯದ ಸಲುವಾಗಿ ನಿನ್ನಲ್ಲಿ ಮಾತನಾಡಬೇಕಿತ್ತು. ಬೇರೇನೂ ಹೇಳಲಾರೆ ಎಂದನು. ಇಬ್ಬರ ನಡುವಿದ್ದ ಮೌನವನ್ನು ಮುರಿಯುವಂತೆ ಕಾಲಿಂಗ್ ಬೆಲ್ ಸದ್ದಾದಾಗ ಬಾಗಿಲು ತೆರೆದ ಸಾಮ್ರಾಟ್ ಎದುರಲ್ಲಿರುವ ಆರ್ಯ ಅಪ್ಪ ಬಿನೋದ್ ಚಟರ್ಜಿ, ಅಮ್ಮ ಆರತಿ ಚಟರ್ಜಿ ಮತ್ತು ಅಕ್ಕ ರಾಜಿತಾ ಹಾಗೂ ಅವಳ ಪತಿ ಉಜ್ವಲ್, ಅವರ ಇಬ್ಬರು ನಾಲ್ಕು ವರ್ಷದ ಅವಳಿ ಹೆಣ್ಣು ಮಕ್ಕಳು ಧಾತ್ರಿ ಮತ್ತು ಧರಿತ್ರಿಯನ್ನು ನೋಡಿ ಅವರೆಲ್ಲರನ್ನೂ ಒಳಗಡೆ ಕರೆದು ಮಕ್ಕಳತ್ತ ಕೈ ಚಾಚಿದಾಗ ಅವರಿಬ್ಬರೂ ಚಾಚೂ ಎಂದು ಅವನನ್ನು ಗಟ್ಟಿಯಾಗಿ ತಬ್ಬಿಕೊಂಡರು. ಮನೆಯಲ್ಲಿ ಮಾಡಿಕೊಂಡು ಬಂದ ಸಿಹಿ ತಿಂಡಿಯನ್ನು ಮಕ್ಕಳಿಬ್ಬರಿಗೂ ತಿನ್ನಿಸಿದ ಆರತಿ ತೇವವಾದ ಸಾಮ್ರಾಟ್ ಕಣ್ಣಂಚನ್ನು ಒರೆಸಿದವರು ಅವನ ಹಣೆಗೆ ಚುಂಬಿಸಿ, ಆರ್ಯ ಜೊತೆಗೆ ನಾವು ಕೂಡ ನಿನ್ನನ್ನು ತುಂಬ ನೆನಪಿಸಿಕೊಳ್ಳುತ್ತೇವೆ. ಆದಷ್ಟು ಬೇಗ ಮದುವೆಯ ದಿನ ನಿಗದಿಪಡಿಸು. ಪೂರ್ತಿ ಕುಟುಂಬ ಸಮೇತರಾಗಿ ಬರುತ್ತೇವೆ ಎಂದು ಅವನ ಕೆನ್ನೆ ಹಿಂಡಿದಾಗ ಬಿನೋದ್ ಕೂಡ ಅವನನ್ನು ತಬ್ಬಿಕೊಂಡು ಅವನ ಮುಂದಿನ ಜೀವನಕ್ಕೆ ಹಾರೈಸಿದರು. ಸ್ವಲ್ಪೊತ್ತರಲ್ಲಿ ಏರ್ಪೋರ್ಟ್ಗೆ ಹೋಗಲು ತಯಾರಾದ ಸಾಮ್ರಾಟ್ ಆ ಫ್ಲಾಟ್ ಹಾಗೂ ಅವನ ಕಾರಿನ ಕೀಯನ್ನು ಆರ್ಯ ಕೈಯಲ್ಲಿಟ್ಟು, ಮುಂದೊಂದು ದಿನ ನಾನು ವಾಪಸ್ಸಾದಾಗ ಇವೆರಡೂ ನಿನ್ನಲ್ಲೇ ಇರಬೇಕು. ಇಲ್ಲಿ ನಮ್ಮಿಬ್ಬರ ಬಹಳಷ್ಟು ನೆನಪುಗಳಿವೆ. ಜೋಪಾನ ಆರ್ಯ ಎಂದನು. ಸಾಮ್ರಾಟ್ ಜೊತೆಗೆ ಆರ್ಯ ಕುಟುಂಬವೂ ಏರ್ಪೋರ್ಟ್ಗೆ ಬಂದಿತ್ತು. ಕಾರಲ್ಲಿ ಮನಸ್ಸು ಬಿಚ್ಚಿ ಎಲ್ಲರಲ್ಲಿ ಮಾತನಾಡುತ್ತಾ ನಗಿಸುತ್ತಿದ್ದವನು ಏರ್ಪೋರ್ಟ್ ಹತ್ತಿರ ಬಂದಾಗ ಮೌನ ತಾಳಿದನು. ಲಗೇಜ್ ಎಲ್ಲ ಹಿಡಿದು ನಿಂತ ಸಾಮ್ರಾಟ್ ಪ್ರತಿಯೊಬ್ಬರಿಗೂ ಬಾಯ್ ಹೇಳುವಾಗ ಅವನ ಜೊತೆಗೆ ಅವರೆಲ್ಲರ ಕಣ್ಣಂಚು ತೇವವಾಗಿತ್ತು. ಇಷ್ಟು ವರ್ಷಗಳಲ್ಲಿ ಮನೆ ಮಗನಂತಿದ್ದವನು ನಮ್ಮೆಲ್ಲರಿಂದ ದೂರ ಹೋಗುತ್ತಿದ್ದಾನಲ್ಲ ಎನ್ನುವ ನೋವು ಅವರೆಲ್ಲರಲ್ಲೂ ಇತ್ತು. ಕೊನೆಯದಾಗಿ ಕಣ್ಣೀರು ತುಂಬಿ ನಿಂತಿದ್ದ ಆರ್ಯ ಎದುರು ಬಂದ ಸಾಮ್ರಾಟ್ ಅವನನ್ನು ಗಟ್ಟಿಯಾಗಿ ತಬ್ಬಿಕೊಂಡನು. Miss you buddy, take care of you, reach ಆದ ಕೂಡಲೇ ಫೋನ್ ಮಾಡು ಎಂದು ಆರ್ಯ ಬರುತ್ತಿರುವ ಕಣ್ಣೀರು ತಡೆದು ಹೇಳಿದರೆ, ಅಮ್ಮ ನಿನ್ನ ಮಗ ಗಂಡ ಹೆಂಡತಿಯನ್ನು ಬಿಟ್ಟು ದೂರದ ಊರಿಗೆ ಹೋಗುವಾಗ ಹೆಂಡತಿ ಕಣ್ಣೀರು ಹಾಕುವಂತೆ ಅಳುತ್ತಿದ್ದಾನೆ ಎಂದಾಗ ರಾಜಿತಾಳ ಮಾತು ಕೇಳಿ ಎಲ್ಲರೂ ನಕ್ಕರೆ ಆರತಿ ಮಗಳ ಕಿವಿ ಹಿಂಡಿ. ಏ ತರಲೆ ಸುಮ್ಮನಿರು, ಸಾಮ್ರಾಟ್ ಹೋಗುತ್ತಿರುವ ನೋವಿನಲ್ಲಿರುವವನನ್ನು ಇನ್ಮೇಲೆ ಹೇಗೆ ಸಂಭಾಳಿಸಲಿ ಅಂತ ನಾನು ತಲೆನೋವಲ್ಲಿದ್ದರೆ ನೀನು ಇನ್ನೊಂದು ತಲೆನೋವು ಕೊಡಬೇಡ ಎಂದು ಗದರಿದಾಗ ಕಣ್ಣೀರೊರೆಸಿಕೊಂಡ ಆರ್ಯ ಅವರ ಪಕ್ಕ ಹೋಗಿ.
ಅಕ್ಕ ಅವನ ಕಾಲೆಳೆಯಲು ಹಾಗೆ ಹೇಳಿದಳು ಬಿಟ್ಟರೆ ನಾವಿಬ್ಬರೂ ಗಂಡಸರೇ. ಬೇಕಾದರೆ ನಾಳೆಯೇ ನಿಮ್ಮ ಮಗನಿಗೆ ಹುಡುಕಿ ಹುಡುಕಿ ಮದುವೆ ಮಾಡಿಸಿದರೆ ತಿಂಗಳೊಳಗಡೆ ನಿಮಗೆ ಗುಡ್ ನ್ಯೂಸ್ ಖಂಡಿತ ಕೊಡುತ್ತಾನೆ ಎಂದವನ ಮಾತಿಗೆ ಆರ್ಯ ಕೂಡ ನಕ್ಕನು. ಸಾಮ್ರಾಟ್, ತಿಂಗಳು ಜಾಸ್ತಿ ಆಗ್ಲಿಲ್ವಾ? ನಮ್ಮುಡುಗ ತುಂಬ ಫಾಸ್ಟ್ ಕಣೋ, ಹದಿನೈದು ಇಪ್ಪತ್ತು ದಿನದಲ್ಲಿ ಖಂಡಿತ ಗುಡ್ ನ್ಯೂಸ್ ಸಿಗುತ್ತದೆ ಎಂದು ಉಜ್ವಲ್ ಹೇಳಿದ ಮಾತಿಗೆ ಎಲ್ಲರ ಮುಖದಲ್ಲೂ ನಗುವಿತ್ತು. ಕೊನೆಗೂ ಸಾಮ್ರಾಟ್ ಎಲ್ಲರನ್ನೂ ನಗಿಸುತ್ತಾ ಬೀಳ್ಕೊಟ್ಟು ಏರ್ಪೋರ್ಟ್ ಒಳಗಡೆ ಹೋದನು. ಪ್ರೊಸೀಜರ್ ಎಲ್ಲ ಮುಗಿಸಿ ಪ್ಲೇನ್ ಒಳಗಡೆ ಕೂತವನಿಗೆ ಮುಂದಿನ ದಿನಗಳ ಬಗ್ಗೆ ಯೋಚಿಸಿ "Mom dad please help me" ಎಂದು ಕಣ್ಮುಚ್ಚಿದನು. ಭಾರದ್ವಾಜ್ ಸ್ಟೀಲ್ ಪುಣೆಯಲ್ಲಿರುವ ಐಷಾರಾಮಿ ಸ್ಟೀಲ್ ಕಂಪನಿ. ಒಂದು ಕಡೆಯಲ್ಲಿ ನಿರ್ಮಾಣ ಘಟಕವಾದರೆ ಇನ್ನೊಂದು ಕಡೆಯಲ್ಲಿ ಆರು ಅಂತಸ್ತುಗಳ ಸುಸಜ್ಜಿತ ಆಫೀಸ್. ಕಂಪನಿಯ ಪ್ರತಿಯೊಂದು ವಹಿವಾಟು ಅಲ್ಲಿಂದಲೇ ನಡೆಯುತ್ತಿತ್ತು. ನಿರಂಜನ್ ಭಾರದ್ವಾಜ್ ಅವರ ಇಪ್ಪತ್ತು ವರ್ಷಗಳ ಸತತ ಪರಿಶ್ರಮ ಹಾಗೂ ಪ್ರಯತ್ನದಿಂದ ಇಂದಿಗೂ ದೇಶದೆಲ್ಲೆಡೆ ಹೆಸರುವಾಸಿಯಾಗಿರುವ ಸ್ಟೀಲ್ ಕಂಪನಿಯದು. ಐದಾರು ಫೈಲುಗಳನ್ನು ಹಿಡಿದು ನಿವೇದಿತಾ ವಾಸುದೇವ್ ಪ್ರಾಜೆಕ್ಟ್ ಮ್ಯಾನೇಜರ್ ಎನ್ನುವ ನಾಮಫಲಕವಿರುವ ಕ್ಯಾಬಿನ್ ಒಳಗಡೆ ನಿಂತು ಗಾಜಿನ ಬಾಗಿಲನ್ನು ನಿಧಾನಕ್ಕೆ ತಳ್ಳುತ್ತಾ "ಮೇ I come in" ಎಂದಾಗ ಯಾವುದೋ ಫೈಲ್ ನೋಡುವುದರಲ್ಲಿ ವ್ಯಸ್ತಳಾಗಿದ್ದವಳು ಕೈಸನ್ನೆಯಲ್ಲೇ ಅವಳನ್ನು ಒಳಗಡೆ ಕರೆದು ಕೂರುವಂತೆ ಹೇಳಿದಳು. ಈ ಕತೆ ಇನ್ನೂ ಮುಂದುವರಿಯುವುದು. ದಯವಿಟ್ಟು ಈ ಹೊಸ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿಕೊಡಿ. ಯಾಕೆ ಅಂದರೆ ನಿಮ್ಮ ಅಭಿಪ್ರಾಯಗಳು ನಮಗೆ ತುಂಬ ಮುಖ್ಯವಾಗುತ್ತದೆ. ಹಾಗೆ ಈ ಇನ್ನೂ ಯಾರು ನಮ್ಮ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸ್ಟೋರಿ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಪ್ರೋತ್ಸಾಹ ಯಾವಾಗಲೂ ನಮಗೆ ಹೀಗೆ ಇರಲಿ. Thank you, thank you so much.